ಎಲ್ರಿಗೂ ನಮಸ್ಕಾರ. ನಾಡ ಹಬ್ಬ ದಸರೆಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಎರಡನೇ ದಿನದ ಪೌರಾಣಿಕ ಕಥೆಯನ್ನ ಕೇಳಿಕ್ಕ ತಮಗೆಲ್ಲ ನಿಮ್ಮ ಪ್ರೀತಿಯ SukrutAmaresh YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನವರಾತ್ರಿಯ ಎರಡನೇ ದಿನ ನಾಡಿನಾದ್ಯಂತ ನಾವು ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸ್ತೀವಿ. ಬ್ರಹ್ಮಚಾರಿಣಿ ಅಂತಂದ್ರ ಪಾರ್ವತಿ ತನ್ನ ಮದುವೆಗಿಂತ ಮೊದಲು ಸತಿಯಾಗಿದ್ದಾಗ ಸತಿಯಾಗಿ ಸುದೀರ್ಘವಾದ ತಪಸ್ಸನ್ನ ಮಾಡಿ ಶಿವನನ್ನ ತನ್ನ ಪತಿಯಾಗಿ ಪಡೆದ್ಲು ಅನ್ನುವ ಆ ದೈವಿಕ ಕಲ್ಪನೆಯೇ ಬ್ರಹ್ಮಚಾರಿಣಿ. ಆಕೆಯೇ ಬ್ರಹ್ಮಚಾರಿಣಿ ಅನ್ನೋದು ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಂಥ ಕಥೆಯಾಗದ. ಇವತ್ತು ನಾವೆಲ್ಲ ಸಂಭ್ರಮಿಸುವ ಈ ರಕ್ತವರ್ಣವನ್ನ ಇಷ್ಟಪಡುವ ಪಾರ್ವತಿಯ ಅವತಾರವಾದ ದುರ್ಗೆಯ ಕಥೆಯನ್ನ, ಪೌರಾಣಿಕ ಕಥೆಯನ್ನ ಕೇಳೋಣ ಬರ್ರಿ. ಅಸುರರೊಳಗ ಅಸುರ ಅಣ್ಣ ತಮ್ಮಂದ್ರಿದ್ರು ಇಬ್ರು. ಯಾರವರು? ರಂಭ ಕರಂಭ ಅಂತ ಹೇಳಿ. ಇಬ್ಬರಿಗೂ ಈ ಇಡೀ ಭೂಮಿಯನ್ನ ತಮ್ಮ ಹಿಡಿತದೊಳಗೆ ತಗೋಬೇಕು ಅನ್ನುವ ಕೆಟ್ಟ ಹಂಬಲ. ಅದಕ್ಕಾಗಿ ದೇವತೆಗಳಿಗೆ ಪ್ರಾರ್ಥನೆ ಮಾಡಬೇಕು ತಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋ ಸಲುವಾಗಿ ಅಂತ ಹೇಳಿ ರಂಭ ಕರಂಭ ನಿರ್ಧಾರ ಮಾಡಿ ರಂಭ ಅಗ್ನಿದೇವನಿಗಾಗಿ ಮತ್ತು ಕರಂಭ ವರುಣ ದೇವನಿಗಾಗಿ ಪ್ರಾರ್ಥನೆ ಮಾಡ್ಲಿಕ್ಕ ನಿಂತ್ರು. ಎಲ್ಲಿ ನಿಂತ್ರು? ರಂಭ ಹೋಗಿ ಬೆಂಕಿಯ ಮಧ್ಯೆ ನಿಂತು ತಪಸ್ ಮಾಡ್ಲಿಕತ್ತ, ಕರಂಬ ನದಿಯ ಮಧ್ಯೆ ನಿಂತು ತಪಸ್ ಮಾಡ್ಲಿಕತ್ತ. ಇದನ್ನ ನೋಡಿದಂತ ಇಂದ್ರದೇವ ಅಂಜಿಬಿಟ್ಟ. ಇವರು ಹೇಳಿ ಕೇಳಿ ಅಸುರರು, ಯಾವ ಕೆಟ್ಟ ದುರಾಸೆಯನ್ನ ಇಟ್ಕೊಂಡು ತಪಸ್ ಮಾಡ್ಲಿಕತ್ತಾರೋ ಏನೋ, ನಮ್ಮಿಂದ ವರ ತಗೊಂಡು ನಮ್ಮ ಮೇಲೆ ದಾಳಿ ಮಾಡುವ ಬುದ್ಧಿ ರಾಕ್ಷಸರಿಗಿರ್ತದ ಅನ್ನೋದು ಅರ್ಥಂಥ ಇಂದ್ರದೇವ ಹೆಂಗಾರ ಮಾಡಿ ಇವರು ತಪಸ್ಸನ್ನ ಭಂಗ ಮಾಡಬೇಕು ಅಂತ ಹೇಳಿ ಮೊಸಳೆಯ ರೂಪ ಪಡ್ದ. ಮೊಸಳೆಯಾಗಿ ಕರಂಭನನ್ನ ತಿಂದು ಬಿಡಬೇಕು ಅಂತ ನದಿಯೊಳಗೆ ಬಂದು ಕರಂಭನ ತಪಸ್ಸನ್ನ ಭಂಗ ಮಾಡಿ ಆತನನ್ನ ಹತ್ಯೆ ಮಾಡಿಬಿಟ್ಟ. ಇನ್ನ ರಂಭ ಉಳ್ದ. ಆತನಿಗೆ ಪ್ರವಾಹದ ರೂಪದೊಳಗೆ ಹೋಗಿ ಅವನ ಮೇಲೆ ದಾಳಿ ಮಾಡಬೇಕು ಅನ್ನೋದ್ರಾಗ ರಂಭನ ಸುದೀರ್ಘವಾದ ತಪಸ್ಸು ಯಶಸ್ವಿಯಾಗಿ ಅಗ್ನಿದೇವ ಅವನಿಗೆ ಒಲಿದ್ ಬಿಟ್ಟಿದ್ದ. ಇಂದ್ರ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ವಾಪಸ್ ಬಂದ. ಮುಂದ ಸಾಕಷ್ಟು ವರ್ಷಗಳ ಕಾಲ ರಂಭ ಅಸುರರ ರಾಜನಾಗಿ, ರಾಕ್ಷಸರ ರಾಜನಾಗಿ ಅಟ್ಟಹಾಸವನ್ನ ಮೆರ್ದ. ಆತನಿಗೆ ಒಬ್ಬ ಮಗ ಹುಟ್ಟದ. ಸೇಮ್ ಎಮ್ಮಿಗತ್ಲೆ ಇದ್ದಾವ ನೋಡಾಕ. ಎಮ್ಮಿಗೇನಂತೀವಿ ನಾವು ಸಂಸ್ಕೃತದಾಗ? ಮಹಿಷ. ಮಹಿಷ, ಆತ ಅಸುರ, ಆತನಿಗೆ ಮಹಿಷಾಸುರ ಅಂತ ಹೇಳಿ ರಂಭ ಹೆಸರಿಟ್ಟ. ಮುಂದ ಅವರ ಸಾಮ್ರಾಜ್ಯವಾದ ಮಹಿಷಮಂಡಲ, ನಾವೇನೀಗ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಅಂತ ಕರಿತೀವಲ್ಲ, ಅಲ್ಲಿ ತನ್ನ ದರ್ಪದ ಆಡಳಿತವನ್ನ ನಡೆಸಿದ ಮಹಿಷಾಸುರ. ಆತ ಬೆಳ್ದಂಗ್ ಬೆಳ್ದಂಗ್ ಅವನಿಗೆ ಅರ್ಥ ಆಯ್ತು, ತನಗೊಬ್ಬ ಕರಂಭ ಅನ್ನೋ ಚಿಕ್ಕಪ್ಪ ಇದ್ದ, ಆತನ ತಪಸ್ಸನ್ನ ಇಂದ್ರದೇವ ಭಂಗ ಮಾಡ್ದ, ಅವನನ್ನ ಕೊಂದ, ನಾನು ಇಂದ್ರನ್ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಹೇಳಿ ಮಹಿಷಾಸುರ ತೀರ್ಮಾನ ಮಾಡ್ದ. ಆದ್ರ ಅವರೆಲ್ಲ ದೇವಾನುದೇವತೆಗಳು, ಶಾಪ ಗೀಪ ಕೊಟ್ಟುಬಿಟ್ರೆ ಹೆಂಗ್ ಮಾಡೋದು ಅಂತ ಹೇಳಿ ಮಹಿಷಾಸುರ ಮೊದಲೇ ಪ್ರಿಪೇರ್ ಆಗ್ದ. ಹೆಂಗ್ ಪ್ರಿಪೇರ್ ಆದ? ನಾನು ತಪಸ್ ಮುಖಾಂತರ ಶಕ್ತಿಯನ್ನ ಪಡ್ಕೋಬೇಕು, ವರವನ್ನ ಸಿದ್ಧಿಸ್ಕೋಬೇಕು. ಯಾರನ್ನ ನಾನು ಪ್ರಾರ್ಥಿಸ್ಬೇಕು? ಇಡೀ ಸೃಷ್ಟಿಯನ್ನ ಸೃಷ್ಟಿಸಿದ ಸೃಷ್ಟಿಕರ್ತ ಬ್ರಹ್ಮನಿಗೆ ಪ್ರಾರ್ಥನೆ ಮಾಡಿದ್ರಾಯ್ತು, ಆತನಿಂದಲೇ ನಾನು ವರವನ್ನ ಪಡ್ಕೊಂಡು ಆಮೇಲೆ ದೇವತೆಗಳ ಮೇಲೆ ದಾಳಿ ಮಾಡ್ತೀನಿ ಅಂತ ಹೇಳಿ ಮಹಿಷಾಸುರ ತಪಸ್ಸಿಗೆ ನಿಂತ. ಆತನ ತಪಸ್ಸಿಗೆ ಒಲಿಲೇಬೇಕಾಯ್ತು. ಬ್ರಹ್ಮದೇವ ಅನಿವಾರ್ಯವಾಗಿ ಮಹಿಷಾಸುರನ ಬಳಿ ಬಂದ. ಏನ್ ಬೇಕಪ್ಪ ಅಂತ ಕೇಳ್ದ. ಮಹಿಷಾಸುರ ನನಗೆ ಯಾರಿಂದಲೂ ಸಾವು ಬರಬಾರ್ದು ಅಂತ ಹೇಳಿ ಕೇಳ್ಕೊಂಡ. ಯಾರಿಂದಲೂ ಅಂದ್ರೆ ಯಾವ ಪುರುಷರಿಂದಲೂ, ಯಾವ ನನ್ನ ಸೃಷ್ಟಿಯಿಂದ ಸೃಷ್ಟಿಸಲ್ಪಟ್ಟ ಪ್ರಾಣಿಯಿಂದಲೂ ನಿನಗೆ ಸಾವು ಬರುವುದಿಲ್ಲ, ಆದ್ರ ಮಹಿಳೆಯಿಂದ ಬರಬಹುದು ಅಂತ ಹೇಳಿ ಬ್ರಹ್ಮ ಹೇಳ್ದ. ಅವಾಗ ಮಹಿಷಾಸುರ, ತುಚ್ಛ ಹೆಣ್ಣು ನನ್ನನ್ನ ಕೊಲ್ಲಿಕ್ಕೆ ಸಾಧ್ಯ ಏನು ಅಂತ ಹೇಳಿ, ಆಯ್ತಾಯ್ತು, ಯಾವ ಹೆಣ್ಣು ನನ್ನ ಬಳಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೆಣ್ಣಿಗೆ ನನ್ನನ್ನ ಕೊಲ್ಲುವ ಸಾಮರ್ಥ್ಯ ಬರ್ಲಿಕ್ಕೆ ಅಂದೂ ಸಾಧ್ಯ ಇಲ್ಲ, ನಾ ಇನ್ನು ಅಜರಾಮರ ಅಂತ ಹೇಳಿ ಆ ಬ್ರಹ್ಮನಿಂದ ವರವನ್ನ ಪಡ್ಕೊಂಡು ನನಗಿನ್ ಮ್ಯಾಲ ಸಾವೇ ಇಲ್ಲ ಅಂತ ಹೇಳಿ ಸಂಭ್ರಮಿಸ್ಲಿಕತ್ತ. ಅಸುರರ ರಾಕ್ಷಸರ ರಾಜ ಮಹಿಷಾಸುರ ದೇವತೆಗಳ ಮೇಲೆ ದಾಳಿ ಮಾಡ್ಲಿಕ್ಕ ವರ ಪಡ್ಕೊಂಡ ಮರುಕ್ಷಣನೇ ಹೋಗ್ಬಿಟ್ಟ. ಎಲ್ಲ ದೇವಾನು ದೇವತೆಗಳು ಗಾಬರಿ ಆದ್ರು. ಬ್ರಹ್ಮ ಎಂತ ವರ ಕೊಟ್ಟು ಬಿಟ್ಟ ಅಲ್ಲ ಅಂತ ಹೇಳಿ ಓಡಿ ಬ್ರಹ್ಮನ ಹತ್ರ ಹೋದ್ರು. ಈ ಇಂದ್ರನನ್ನ ಕೊಲೆ ಮಾಡೋ ತನಕ ನನಗೆ ಸಮಾಧಾನ ಇಲ್ಲ, ಇಂದ್ರನನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿ ಮಹಿಷಾಸುರ ಎಲ್ಲ ದೇವತೆಗಳ ಮೇಲೆ ತನ್ನ ದರ್ಪವನ್ನ ಅಟ್ಟಹಾಸವನ್ನ ಮೆರಿಲಿಕತ್ತ. ಎಲ್ಲರೂ ಸೇರಿ ಒಂದು ಬ್ರಹ್ಮನ ಬಳಿ ಹೋಗಿ ಏನ್ ಮಾಡ್ಬೇಕೀಗ ಅಂತ ಯೋಚನೆ ಮಾಡಿದಾಗ ಬ್ರಹ್ಮ ಹೇಳ್ದ, ನಾನು ಹೆಣ್ಣಿನಿಂದ ಆತನ ಸಾವು ಸಾಧ್ಯ ಅಂತ ಹೇಳಿ ಹೇಳ್ಬಿಟ್ಟಿನಿ, ಒಬ್ಬ ಹೆಣ್ಣನ್ನೇ ನಾವೀಗ ಅಸ್ತ್ರವಾಗಿ ಬಳಸ್ಕೋಬೇಕು ಅಂತಂದಾಗ ಪಾರ್ವತಿಯ ಇನ್ನೊಂದು ರೂಪ ದುರ್ಗೆಯ ಅವತಾರ ಅಲ್ಲಿ ಪ್ರತ್ಯಕ್ಷ ಆಯಿತು. ಕೆಂಪು ಸೀರೆಯನ್ನ ಉಟ್ಟು ಶಕ್ತಿ ಮತ್ತು ಸಾಮರ್ಥ್ಯದ ಪ್ರತೀಕದಂತೆ ನೀಳವಾದ ಕಪ್ಪು ಕೇಶರಾಶಿಗಳನ್ನು ಹರವಿಕೊಂಡು ಎಲ್ಲ ದೇವತೆಗಳು, ಶಿವ ತನ್ನ ತ್ರಿಶೂಲವನ್ನ, ಬ್ರಹ್ಮ ತನ್ನ ಕಮಂಡಲವನ್ನ, ವಿಷ್ಣು ತನ್ನ ಚಕ್ರವನ್ನ, ವಾಯು ಅಗ್ನಿ ಬಿಲ್ಲು ಬಾಣಗಳನ್ನ, ಸೂರ್ಯದೇವ ತನ್ನ ಶಕ್ತಿ ಸಾಮರ್ಥ್ಯವನ್ನ, ಎಲ್ಲರೂ ತಮ್ಮ ಆಯುಧಗಳನ್ನ ಆಕೆಗೆ ಕೊಟ್ಟರು. ಸಿಂಹವನ್ನ ಆಕೆಯ ವಾಹನವನ್ನಾಗಿ ರೂಪುಗೊಳಿಸಿ ದುರ್ಗೆಯನ್ನ ಸೃಷ್ಟಿ ಮಾಡಿ ಚಾಮುಂಡಿ ಪಾರ್ವತಿಯ ಮತ್ತೊಂದು ರೂಪವಾಗಿ ಆಕೆಯನ್ನ ಕಂಡು ಆರಾಧಿಸಿ ಕೈ ಮುಗಿದು, ನೀನು ಶಕ್ತಿ ಸಾಮರ್ಥ್ಯದ ಸಂಕೇತ, ಕೆಟ್ಟದ್ದರ ವಿರುದ್ಧ ಹೋರಾಡುವ ಛಲವುಳ್ಳ ಛಲಗಾತಿ, ನಿನ್ನಿಂದ ಮಾತ್ರ ಈ ರಾಕ್ಷಸನ ವಧೆ ಸಾಧ್ಯ ಅನ್ನೋದನ್ನ ಹೇಳಿದಂಥ ಬ್ರಹ್ಮ ದೇವಾನುದೇವತೆಗಳನ್ನ ಬದುಕಿಸುವ ಸಲುವಾಗಿ, ಒಳ್ಳೆಯದನ್ನ ಉಳಿಸುವ ಸಲುವಾಗಿ ನೀನೀಗ ರಣರಂಗದ ದೇವತೆ ಆಗಬೇಕು, ಯುದ್ಧ ಮಾಡಬೇಕು, ದುರ್ಗೆಯಾಗಿ ಮಹಿಷಾಸುರನ ಸಂಹಾರ ಮಾಡಬೇಕು ಅಂತ ಹೇಳಿ ಕಳಿಸ್ದ. ಸಿಂಹದ ಮ್ಯಾಲ ಬಂದಂಥ ಸಿಂಹಾರೂಢಿಣಿ ಚಾಮುಂಡಿ ಮಹಿಷಾಸುರನ ವಧೆಯನ್ನ ಮಾಡ್ತಾಳ. ಆ ಮಹಿಷ ಮಂಡಲ ಮೈಸೂರಿನ ಆ ಬೆಟ್ಟದ ಮ್ಯಾಲ ಆತನನ್ನ ಕೊಂದು ಸಂಹರಿಸಿ ಅಲ್ಲಿಯೇ ಶಾಂತಳಾಗಿ ಚಾಮುಂಡಿಯ ರೂಪವನ್ನ ತಳೆದು ಪಾರ್ವತಿಯ ಅವತಾರವಾಗಿ ನೆಲೆಸಿ ನಾಡಿನ ಜನತೆಗೆ ಇವತ್ತಿಗೂ ಹರಸ್ಲಿಕತ್ತಾಳ. ಇದಾಗಿತ್ತು ಪಾರ್ವತಿಯ ಮತ್ತೊಂದು ರೂಪವಾದ ದುರ್ಗೆಯ ಹಿಂದಿನ ಪೌರಾಣಿಕ ಕಥನ. ಪ್ರತಿ ಹೆಣ್ಣು ಮಕ್ಕಳು ನಾವುಗಳು ಕೂಡ ಕೆಲವು ಸಂದರ್ಭಗಳಾಗ ಸರಸ್ವತಿಯಂತೆ ಶಾಂತರಾಗಿರ್ಬೇಕು, ಕೆಲವು ಸಂದರ್ಭಗಳಲ್ಲಿ ದುರ್ಗೆಯಂತೆ ಕೆಟ್ಟದ್ದರ ವಿರುದ್ಧ ಸಿಡಿದೇಳಬೇಕಾಗ್ತದ. ಆದ್ರ ಯಾವಾಗಲೂ ನಮ್ಮನ್ನ ನಾವು ನಿಯಂತ್ರಣದೊಳಗಿಟ್ಕೊಂಡು, ಈಗ ದುರ್ಗೆ ಶಿವನಿಂದ, ವಿಷ್ಣುವಿನಿಂದ, ಬ್ರಹ್ಮನಿಂದ ಎಲ್ಲರಿಂದ ಒಂದೊಂದು ಆಯುಧವನ್ನ ಹೆಂಗೆ ಪಡ್ಕೊಂಡ್ಲು, ಹಂಗ ನಾವು ನಮ್ಮ ಪತಿಯಿಂದ, ತಂದೆಯಿಂದ, ಸಹೋದರರಿಂದ, ಗೆಳೆಯರಿಂದ ಒಂದೊಂದು ತಾಳ್ಮೆ ಅನ್ನುವಂಥ ಆಯುಧ, ಪ್ರೀತಿ ಅನ್ನುವಂಥ ಆಯುಧ, ನಂಬಿಕೆ ಅನ್ನುವಂಥ ಆಯುಧಗಳನ್ನು ಪಡ್ಕೊಂಡು ಕೆಟ್ಟವರ ವಿರುದ್ಧ ಮನುಷ್ಯತ್ವದ ಹೋರಾಟವನ್ನ ಮಾಡಬೇಕು. ಅದು ನಮ್ಮ ಕೈಯಾಗದ. ಕೆಲವು ಸಂದರ್ಭಗಳಲ್ಲಿ ದುರ್ಗೆಯಾಗಿ, ಕೆಲವು ಸಂದರ್ಭಗಳಲ್ಲಿ ಶಾರದೆಯಾಗಿ ನಮ್ಮ ಬದುಕನ್ನ ನಾವು ಸುಂದರವಾಗಿಸ್ಕೊಳ್ಬೇಕು. ನಮ್ಮ ಬದುಕಿನ ಆಗು ಹೋಗುಗಳಿಗೆ ನಾವೇ ಜವಾಬ್ದಾರರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅನ್ನೋದು ಈ ಹಬ್ಬ ನಮಗೆ ಕಲಿಸುವಂಥ ಪಾಠ ಆಗದ. ನಾಳಿನ ದಿನ ಪಾರ್ವತಿಯ ಮತ್ತೊಂದು ಅವತಾರದ ಹಿಂದಿರುವ ಪುರಾಣದ ಕಥೆಯನ್ನ ಹೇಳ್ತೀನಿ. ಅಲ್ಲಿ ತನಕ ನಮಸ್ಕಾರಗಳು.